ಶಿರಸಿಯಲ್ಲಿ ರಸ್ತೆಗಾಗಿ ಹೆಚ್ಚಿದ ಆಕ್ರೋಶ,ಕೈಯಲ್ಲಿ ಬುಟ್ಟಿ ಸಲಾಕೆ ಹಿಡಿದು ಕಾಂಕ್ರೀಟ್ನಿಂದ ಹೊಂಡ ಮುಚ್ಚುತ್ತಿರುವ ಮಹಾಸತಿ ಯುವಕರು. ಹೌದು, ಶಿರಸಿಯ ಮಹಾಸತಿ ಸರ್ಕಲ್ ಬಳಿ ಹೊಂಡ ಬಿದ್ದಿದ್ದು, ಈ ಹೊಂಡದಿಂದ ಬರುತ್ತಿರುವ ಧೂಳಿನಿಂದ ಸಾರ್ವಜನಿಕರನ್ನು ರಕ್ಷಿಸಲು ಮಹಾಸತಿ ಯುವಕ ಮಂಡಳದವರು ತಮ್ಮ ಸ್ವಂತ ಖರ್ಚಿನಲ್ಲಿ ಸಿಮೆಂಟ್, ಉಸುಕು, ಜಲ್ಲಿ ತಂದು ತಾವೇ ಕಲಿಸಿ ಹೊಂಡ ಮುಚ್ಚಿ ಮಾದರಿಯಾಗಿದೆ. ಶಿರಸಿಯ ಕಾಲೇಜು ಮುಖ್ಯ ರಸ್ತೆಯ ಹದಗೆಟ್ಟ ಸ್ಥಿತಿಯಿಂದ ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ವಾರದೊಳಗೆ ಪ್ರತಿಭಟನೆಗಿಳಿಯಲು ಸ್ಕೆಚ್ ಹಾಕಿರುವ ಸಾರ್ವಜನಿಕರು. ಶಿರಸಿಯ ರಾಜ್ಯ ಹೆದ್ದಾರಿ ತೊಂಬತ್ಮೂರು ಮತ್ತು ರಾಜ್ಯ ಹೆದ್ದಾರಿ ಅರವತ್ತೊಂಬತ್ತು ಜೋಡಿಸುವ ಕಾಲೇಜು ಮುಖ್ಯ ರಸ್ತೆ ಕಳೆದ ವರ್ಷವೇ ಹಾಳಾಗಿದ್ದರೂ ಇದುವರೆಗೂ ಸರಿಪಡಿಸಿಲ್ಲ. ಹಾಳಾದ ರಸ್ತೆಯಿಂದ ಧೂಳು ಆವೃತವಾಗಿ ಜನರ ಸಂಚಾರಕ್ಕೆ ಕಷ್ಟ ಸಾಧ್ಯವಾದ್ದರಿಂದ ಸ್ಥಳೀಯರು ರಸ್ತೆಗೆ ತಾವೇ ಇಳಿದು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಆಕ್ರೋಶದ ಬಗ್ಗೆ ಮಾಹಿತಿ ತಿಳಿಯುತ್ತಿದ್ದಂತೆ ಲೋಕೋಪಯೋಗಿ ಇಲಾಖೆ ಪಿಡಬ್ಲ್ಯೂಡಿ ಶಿರಸಿ ವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಎ ಡಬಲ್ ಇ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇದೇ ವೇಳೆ ಅವರು ಇದೇ ತಿಂಗಳ ಹದಿನೇಳರೊಳಗೆ ರಸ್ತೆ ದುರಸ್ತಿ ಕಾರ್ಯ ಪ್ರಾರಂಭಿಸಲಾಗುವುದು ಎಂದು ಭರವಸೆ ನೀಡಿದರು. ಸ್ಥಳೀಯರು ಅಧಿಕಾರಿಗಳ ಭರವಸೆಯ ಮೇರೆಗೆ ಮುಂದಿನ ವಾರದವರೆಗೂ ಸಾರ್ವಜನಿಕರು ಶಾಂತಿಯುತವಾಗಿರುವುದಾಗಿ ತಿಳಿಸಿದ್ದಾರೆ.
ತಂದಿದ್ರು ಎಲ್ಲ ಮಣ್ಣು ಹಾಕ್ತಿ ಮಣ್ಣು ಹಾಕ್ತಾ ಇದ್ರು, ಅಲ್ಲಿಂದ ಮಣ್ಣು ಧೂಳು ಎದ್ದು ಹೋಗ್ತಾ ಇತ್ತು, ಜನರಿಗೂ ತೊಂದರೆ ಆಗ್ತಿತ್ತು.
ಹಾಂ ದು ಹಾಂ ಅಂದ್ರೆ ಶಾಲಾ ಕಾಲೇಜ್ ಮಕ್ಕಳು ಭಾಳ ತಿರುಗಾಡ್ತಾರ.
ಹೌದು ಹೌದು, ತಿರುಗಾಡ್ತಾರೆ.
ಮತ್ತೆ
ಓ, ಯಾವ ಯೂನಿಟ್ ಮಹಾಸತಿ ವೃತ್ತದಿಂದ ಮಾಡ್ತಿದ್ದೀರಾ?
ಟ್ರಾಫಿಕ್ ಜಾಸ್ತಿ ಆಗ್ತದೆ.
ಹೌದು, ಮಹಾಸತಿ
ಮಹಾಸತಿ ದೇವಸ್ಥಾನ ಯುವಕ ಮಂಡಳಿಯಿಂದ ಮಾಡ್ತಾ
ಯುವಕ
ಯುವಕ ಮಂಡಳಿ
ಇದೀವಿ, ನಮ್ದೇ ಇದ್ರಲ್ಲಿ ಮಾಡ್ತಾ ಇದೀವಿ,
ಮಂಡಳಿ ಮಾಡ್ತಿದ್ದಾರ. ಓಹೋ,
ಹಾಗೂ ಹಿರಿಯ ನಾಗರಿಕರು ಸೇರಿ
ಹಾಂ ಸರಿ.
ಮಾಡ್ತಾ ಎಲ್ಲರೂ ಮಾಡ್ತಾ
ಈ ಶಾಲೆ ಮಕ್ಕಳಿಗೆ ಕಿಡ್ ಹಾಕಿ
ಓ, ನಿಮ್ಮಂತ ಈಗ ಎಲ್ಲಿ ಹೊಂಡ ಬಿದ್ದಿದ್ದ ಇದೇ ರೀತಿ ಯುವಕ ಮಂಡಳಿ ಇದ್ರೆ ಅವರು ಕೂಡ ಮಾಡಬೇಕು ಅಂತ.
ಹೌದೌದು.
ಎಸ್, ಅಂದ್ರೆ ಒಂದು ಸರ್ಕಾರ ಮಾಡದೇ ಇರೋ ಕೆಲಸ ನೀವೇ ಮನಗಂಡು ಮಾಡ್ತಾ ಇದ್ದೀರಿ.
ನಮ್ಮ ಅಭಿಪ್ರಾಯ.
ಮಕ್ಕಳಿಗೂ ತೊಂದ ತೊಂದರೆ ಆಗಬಾರ್ದು, ವಾಹನಕ್ಕೂ ತೊಂದರೆ ಆಗಬಾರ್ದು ಹೇಳಿ ನಿಮ್ಮ ಲೆಕ್ಕ.
ಹೌದು, ಈಗಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ನಮ್ಗ್ ಬೇಕಂದ್ರೆ ನಾವು ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ.
ಶಾಲೆ ಮಕ್ಕಳು ಬೀಳಬಾರ್ದು.
ಹಂಗಾಗಿ ನಮ್ಗ ಅನುಕೂಲ ಆದಂಗೆ ಸ್ವಲ್ಪ ಮಾಡುವ ಅಂತ ಹೇಳಿ ಸ್ವಲ್ಪ ವಿಚಾರ ಮಾಡಿದ್ವಿ.
ಇದರಿಂದ ಸರ್ಕಾರ ಸ್ವಲ್ಪ ಬುದ್ಧಿ ಕರೆಯಲ್ಲಿ ಹೇಳಿ
ಮತ್ತೆ ಗಾಡಿನೂ ಸ್ಪೀಡ್ ಬರ್ತಾವ ಇಲ್ಲಿ, ಸ್ಲೋ ಬರಲ್ಲ.
ಗಾಡಿ ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಬೇಕು ಇಲ್ಲಿ.
ಏನ ಬೇಕಂದ್ರೆ C C C camera ಹಾಕ್ಬೇಕು ಹೇಳಿ.
ಸಿ ಸಿ ಕ್ಯಾಮ್ರಾ ಈ ಸರ್ಕಲ್
ಅಂದ್ರೆ ಶಾಲೆಗೆ ಇಲ್ಲಿ ನಾಳೆ ಏನೋ ಪ್ರಾಬ್ಲಮ್ ಆದ್ರೆ ಗೊತ್ತಾಗುತ್ತೆ ಹೇಳಿ.
ಈ ಕಡೆ ಬರ್ತಾರೆ, ನಮ್ಮ
ಸರ್, ಇಲ್ಲಿ ಶಾಲೆ ಟ್ರಾಫಿಕ್, ಟಿ ಎಸ್ ಎಸ್ ಹೋಗೋ ಗಾಡಿ ಟ್ರಾಫಿಕ್, ಬಹಳ ಟ್ರಾಫಿಕ್ ಆಗ್ತಾ ಇದೆ ಇಲ್ಲಿ.
ಹಾಂ ಹಾಂ
ನಾವೇ ಬರ್ತದೆ.
ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ.
ಆದಷ್ಟು ಬೇಗ ನೀವು ಒಂದು ಸಿಗ್ನಲ್ ಸಿಗ್ನಲ್ ಮಾಡ್ಬೇಕು, ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಬೇಕು.
ಹಾ, ಮತ್ತೆ ಟ್ರಾಫಿಕ್ ಪೊಲೀಸ್ ಯಾರು ಇರಲ್ಲ ಅಷ್ಟೊತ್ತು.
ಹಾಂ
ಬೆಳಿಗ್ಗೆ ಒಂದ್ ಅರ್ಧ ಗಂಟೆಯಲ್ಲಿ ಬರ್ತಾರೆ, ಮತ್ತೆ ಅವ ಸ್ಕೂಲ್ ಟೈಮ್ ವಾಪಸ್ ಹೋಗ್ತಾರೆ.
ಅಂದ್ರೆ ಸ್ಕೂಲ್ ಟೈಮ್ನಲ್ಲಿ ಬರ್ತಾರೆ, ಬಾಕಿ ಟೈಮ್ ರೆಗ್ಯುಲರ್ ಆಗಿರಲ್ಲ ಹೇಳಿ.
ಈ ಟಿ ಎಸ್ ಎಸ್ ಟ್ರಾಫಿಕ್ ಅಂತೂ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಯಾವಾಗ್ಲೂ ಇರ್ತದೆ.
ಹಾಂ,
ಬಹಳ ಈ ಟಿ ಎಸ್ ಎಸ್ ಹೋಗೋ ದಾರಿಯಲ್ಲಿ ಬಹಳ ತೊಂದರೆ ಆಗ್ತಾ ಇದೆ.
ಅಂದ್ರೆ ಅಲ್ಲಿ ಕಾಯಮಾಗಿ ಒಬ್ರು ಟ್ರಾಫಿಕ್ ಇರಬೇಕು ಅಂತ, ಪೊಲೀಸರು ಇರಬೇಕು.
ಹೌದೌದು, ಕಾಯಂ ಬೆಳಿಗ್ಗೆ ಸಂಜೆ ತನಕ ಒಬ್ರು ಇರ್ಬೇಕು.
ಅದೇ ರೀತಿ ಎಲ್ಲಿ ಹೊಂಡ ಬಿದ್ದಿದೆ ಅದೇ ಸಂಬಂಧಪಟ್ಟ ಇಲಾಖೆಯವರು ತುಂಬಬೇಕು ಅಂತ.
ಹೌದು.
ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಮತ್ತು ಕಂಟೆಂಟ್ ಕ್ರಿಯೇಟರ್ಸ್ ನಮ್ಮ ಟೋಟಲ್ ಫಾಲೋವರ್ಸ್ ಹನ್ನೊಂದು ಸಾವಿರ, ಅದು ಕೂಡ ಉತ್ತರ ಕನ್ನಡ ವ್ಯಾಪ್ತಿಯಲ್ಲಿ. ನೀವು ನಿಮ್ಮ ಶಾಪ್, ಮಾಲ್, ವ್ಯವಹಾರ, ಚಿಕ್ಕ ಪುಟ್ಟ ಅಂಗಡಿ, ಮಳಿಗೆಗಳ ಜಾಹೀರಾತು ಬೇಕಿದ್ದರೆ Double nine zero one four one eight nine double ಫೈವ್ಗೆ ಕರೆ ಮಾಡಿ. ಕಡಿಮೆ ವೆಚ್ಚದಲ್ಲಿ ನಿಮ್ಮಲ್ಲಿ ದೊರೆಯುವ ಉತ್ಪನ್ನಗಳ ಬಗ್ಗೆ ಅತಿ ಹೆಚ್ಚು ಗ್ರಾಹಕರಿಗೆ ತಲುಪಿಸುತ್ತೇವೆ, ಅದು ಕೂಡ ಕಡಿಮೆ ವೆಚ್ಚದಲ್ಲಿ. ತಿಂಗಳುಗಳ ಕಾಲ ಪ್ರಚಾರ ಮಾಡಿಕೊಡುತ್ತೇವೆ ಹಾಗೂ ನಾವು ಅತಿ ಕಡಿಮೆ ಚಾರ್ಜ್ ಮಾಡ್ತೀವಿ, ನಿಮಗೆ ಹೆಚ್ಚಿನ ಲಾಭವನ್ನು ತಂದುಕೊಡ್ತೀವಿ. ನಿಮ್ಮ ವ್ಯವಹಾರ ಖಂಡಿತ ಲಾಭದಲ್ಲಿ ನಡೆಯುತ್ತೆ. ಡೌಟ್ ಬೇಡ, ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಳ್ತೀರಾ. ಹೇಗೆ, ಯಾಕೆ ಅನ್ನೋದರ ಬಗ್ಗೆ ಮಾಹಿತಿ ಬೇಕಿದ್ದಲ್ಲಿ double nine zero one four one eight nine double ಫೈವ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಿ. ನಿಮ್ಮಲ್ಲಿ ಗ್ರಾಹಕರಿಗಾಗಿ ಇರುವಂತಹ ಯಾವುದೇ ಸೇವೆಗಳ ಕುರಿತು ಹಾಗೂ ನಿಮ್ಮಲ್ಲಿ ದೊರೆಯುವ ಉತ್ಪನ್ನಗಳ ಬಗ್ಗೆ ಅತಿ ಹೆಚ್ಚು ಗ್ರಾಹಕರಿಗೆ ಕಡಿಮೆ ವೆಚ್ಚದಲ್ಲಿ ತಿಳಿಸಲು ಬಯಸಿದ್ದೀರಾ? ಹಾಗಾದರೆ ಅದಕ್ಕಿರುವ ಸುಲಭ ಮಾರ್ಗ ನಮ್ಮನ್ನ ಸಂಪರ್ಕ ಮಾಡಿ. ಅತಿ ಕಡಿಮೆ ದರದಲ್ಲಿ ನಾವು ಜಾಹೀರಾತು ಮಾಡಿಕೊಡುವುದರ ಜೊತೆಗೆ ನಾವೇ ಪ್ರಚಾರ ಮಾಡಿಕೊಡುತ್ತೇವೆ. ಅದು ಹೇಗೆ ಎನ್ನುವ ಸಂಪೂರ್ಣ ಮಾಹಿತಿ ನಿಮಗೆ ಬೇಕು ಅಂತಾದರೆ double nine zero one four one eight nine double ಫೈವ್ಗೆ ಕರೆ ಮಾಡಿ. ಇದು ಯಾವುದೇ ಮೋಸದ ವ್ಯವಹಾರವಲ್ಲ, ಇದು ನೇರ ನೇರವಾದಂಥ ವ್ಯವಹಾರ.